ಎರಡ್ ಸಾವಿರದ ಇಪ್ಪತ್ತಾರರ ಚುನಾವಣೆಗೆ ಮುನ್ನ ಪಶ್ಚಿಮ ಬಂಗಾಳದ ಮತದಾರರ ಪಟ್ಟಿಯಲ್ಲಿ ತಿರುಚುವಿಕೆ ನಡೀತಾ ಇದೆಯಾ? mamata banerjee ಯಾಕೆ ಚುನಾವಣಾ ಆಯೋಗದ ಮೇಲೆ ಅಕ್ರಮಗಳ ಆರೋಪವನ್ನ ಮಾಡ್ತಿದ್ದಾರೆ? ಈ ಹೊಸ ಮತದಾರರು ಯಾರು ಮತ್ತು ಅವರು ಮುಂಬರುವ ಚುನಾವಣೆಗಳ ಮೇಲೆ ಹೇಗೆ ಪರಿಣಾಮವನ್ನ ಬೀರ್ತಾರೆ? ಟಿಎಂಸಿ ಹೇಳುವಂತೆ ಬಿಜೆಪಿ ಚುನಾವಣಾ ವಂಚನೆಯಲ್ಲಿ ಭಾಗಿಯಾಗಿದೆಯಾ? Haryana, ಉತ್ತರ ಪ್ರದೇಶ, Maharashtra ಮತ್ತು ದೆಹಲಿಯಲ್ಲಿ ಇದೇ ರೀತಿಯ ಆರೋಪಗಳ ನಂತರ ಈಗ ಪಶ್ಚಿಮ ಬಂಗಾಳದಲ್ಲಿ ವಂಚನೆಯ ಆರೋಪಗಳು ಯಾಕೆ ಕೇಳಿ ಬರ್ತಿವೆ? ಈ ಮತದಾರರ ಪಟ್ಟಿ ವಿವಾದ ಭಾರತದ ಪ್ರಜಾಪ್ರಭುತ್ವದ ಅಡಿಪಾಯವನ್ನ ಅಲುಗಾಡಿಸುವ ಅಪಾಯ ಇದೆಯಾ? ನಾಲ್ಕು ರಾಜ್ಯಗಳ ಬಳಿಕ ಈಗ ಮುಂದಿನ ವರ್ಷ ಚುನಾವಣೆ ನಡೆಯಲಿರುವ ಪಶ್ಚಿಮ ಬಂಗಾಳದಿಂದಲೂ ಬರ್ತಿರುವಂತಹ ಆತಂಕಕಾರಿ ವರದಿಗಳ ಹಿನ್ನೆಲೆಯಲ್ಲಿ ಎದ್ದಿರುವಂತಹ ಪ್ರಶ್ನೆಗಳಿದು. ಇವುಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಾದ್ರೆ ಈ ಕೂಡಲೇ ಈ ವಿಡಿಯೋದ ಕೆಳಗೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೇನೆ ಅದರ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಒತ್ತಿ ನಮ್ಮನ್ನ ಪ್ರೋತ್ಸಾಹಿಸಿ. ಪಶ್ಚಿಮ ಬಂಗಾಳದಲ್ಲೂ ಮತದಾರರ ಪಟ್ಟಿಯ ತಿರುಚುವಿಕೆ ಕುರಿತ ಆರೋಪಗಳ ಬಗ್ಗೆ ನೀವೇನ್ ಹೇಳ್ತೀರಿ ಅಂತ ಕೆಳಗೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಹಾಗೇನೆ ಇದರ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ಅಸಲಿ ವಿಚಾರಕ್ಕೆ ನಾವು ಬರೋದಾದ್ರೆ, ಪಶ್ಚಿಮ ಬಂಗಾಳ ಚುನಾವಣೆಗೆ ಇನ್ನೂ ಒಂದು ವರ್ಷ ಬಾಕಿ ಇದೆ. ಆದ್ರೆ ಅಲ್ಲಿ ರಾಜಕೀಯ ಈಗಾಗಲೇ ಬಿಸಿ ಏರ್ತಾ ಇದೆ. ಟಿಎಂಸಿ ಮುಖ್ಯಸ್ಥೆ ಮತ್ತು ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ mamata banerjee ಈಗಾಗಲೇ ಚುನಾವಣೆಯ ಅಬ್ಬರವನ್ನ ಶುರು ಮಾಡಿ ಆಗಿದೆ. ಸತತ ನಾಲ್ಕನೇ ಅವಧಿಗೆ ಅಧಿಕಾರವನ್ನ ಹಿಡಿಯುವ ನಿರೀಕ್ಷೆಯಲ್ಲಿ ಅವರಿದ್ದಾರೆ. ಆದ್ರೆ ಟಿಎಂಸಿ ನಾಯಕಿ ಒತ್ತಿ ಹೇಳಿದ ಮತ್ತೊಂದು ವಿಚಾರ ಏನು ಅಂತಂದ್ರೆ, ಪಶ್ಚಿಮ ಬಂಗಾಳದಲ್ಲಿ ನಕಲಿ ಮತದಾರರಿದ್ದಾರೆ ಅನ್ನೋದು. ಆದ್ರೆ ಟಿಎಂಸಿ ಆರೋಪವನ್ನ ಚುನಾವಣಾ ಆಯೋಗ ತಿರಸ್ಕರಿಸಿದೆ. ಆದ್ರೆ ಟಿಎಂಸಿ ಅದಕ್ಕೀಗ ಅಂತಿಮ ಗಡುವನ್ನ ನೀಡಿದೆ. mamata banerjee ಗುರುವಾರ ಎರಡು ವಿಚಾರಗಳನ್ನ ಗುರಿಯಾಗಿಸಿ ಮಾತಾಡಿದ್ರು. ಅದರಲ್ಲಿ ಮೊದಲನೇದು ಬಿಜೆಪಿ ಹಾಗೂ ಎರಡನೇದು ಚುನಾವಣಾ ಆಯೋಗ. ಕೋಲ್ಕತ್ತಾದಲ್ಲಿ ನಡೆದ ಪಕ್ಷದ ಕಾರ್ಯಕ್ರಮದಲ್ಲಿ ಮಾತಾಡಿದ ಅವರು, ತಮ್ಮ ಪಕ್ಷ ಇನ್ನೂರ ತೊಂಬತ್ನಾಲ್ಕು ವಿಧಾನಸಭಾ ಸ್ಥಾನಗಳಲ್ಲಿ ಕನಿಷ್ಠ ಮೂರನೇ ಎರಡರಷ್ಟನ್ನ ಗೆಲ್ಲೋದಾಗಿ ಘೋಷಣೆ ಮಾಡಿದ್ರು. ಮುಂಬರುವ ಚುನಾವಣೆಯಲ್ಲಿ ಬಿಜೆಪಿಯನ್ನ ಸೋಲ್ಸೋದ್ರ ಬಗ್ಗೆ ಅವರು ಪ್ರತಿಪಾದಿಸಿದ್ರು. ಕಳೆದ ಬಾರಿಗಿಂತ ಹೆಚ್ಚಿನ ಗೆಲುವನ್ನ ಸಾಧಿಸೋಕೆ ತಮ್ಮ ಕ್ಷೇತ್ರಗಳಲ್ಲಿ ಕಾರ್ಯಕರ್ತರು ಗಮನ ಹರಿಸಬೇಕು ಅಂತ ಹೇಳಿದ್ರು. ಅದೇ ಸಂದರ್ಭದಲ್ಲಿ mamata banerjee ಅವರು ಭಾರತದ ಚುನಾವಣಾ ಆಯೋಗದ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಜ್ಞಾನೇಶ್ ಕುಮಾರ್ ಅವರನ್ನ ಹೊಸ ಮುಖ್ಯ ಚುನಾವಣಾ ಆಯುಕ್ತರನ್ನಾಗಿ ನೇಮಿಸಿದ್ದನ್ನ ಟೀಕಿಸಿದ್ರು. ಮತದಾರರ ಪಟ್ಟಿಯಲ್ಲಿನ ವ್ಯತ್ಯಾಸಗಳ ಬಗ್ಗೆ ಅವರು ಬಹಿರಂಗಪಡಿಸಿದ್ರು. ಗುಜರಾತ್, ರಾಜಸ್ಥಾನ, ಪಂಜಾಬ್ ಮತ್ತು Haryana ಗಳಿಂದ ಹೆಸರುಗಳನ್ನ ನೋಂದಾಯಿಸುವ ಮೂಲಕ ಬಂಗಾಳದಲ್ಲಿ ಎರಡು ಏಜೆನ್ಸಿಗಳು ಮತದಾರರ ಪಟ್ಟಿಯನ್ನ ತಿರುಚೋದ್ರಲ್ಲಿ ತೊಡಗಿವೆ ಅಂತ mamata banerjee ಆರೋಪ ಮಾಡಿದ್ದಾರೆ. ತನ್ನ ಪರವಾಗಿ ನಕಲಿ ಮತದಾರರನ್ನ ಸೇರಿಸಿಕೊಳ್ಳೋಕೆ ಚುನಾವಣಾ ಆಯೋಗದೊಂದಿಗೆ ಸೇರಿ ಬಿಜೆಪಿ ಕುತಂತ್ರವನ್ನ ನಡೆಸ್ತಿದೆ ಅಂತ mamata banerjee ಆರೋಪ ಮಾಡಿದ್ರು. ಆದ್ಯತೆಯ ಮೇಲೆ ಈ ವಿಷಯವನ್ನ ಪರಿಶೀಲಿಸೋಕೆ ಪಕ್ಷದಲ್ಲಿ ಒಂದು ಸಮಿತಿಯನ್ನು ಕೂಡ mamata banerjee ರಚನೆ ಮಾಡಿದ್ದಾರೆ. ಚುನಾವಣಾ ಆಯೋಗ ಸರಿಪಡಿಸುವ ಕ್ರಮಗಳನ್ನ ತೆಗೆದುಕೊಳ್ಳದೇ ಇದ್ರೆ ಚುನಾವಣಾ ಆಯೋಗದ ಕಚೇರಿಯ ಹೊರಗೆ ಅನಿರ್ದಿಷ್ಟ ಪ್ರತಿಭಟನೆಗಳು ನಡೆಯಲಿವೆ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಟಿಎಂಸಿ ಆರೋಪಿಸಿದ ಪಟ್ಟಿಯಲ್ಲಿ ಪಶ್ಚಿಮ ಬಂಗಾಳ ಮತ್ತು Haryana, ಪಂಜಾಬ್ ಮತ್ತು ಕೇಂದ್ರಾಡಳಿತ ಪ್ರದೇಶಗಳು ಹಾಗೂ ಇತರ ರಾಜ್ಯಗಳ ಮತದಾರರ ಪತ್ರಗಳಲ್ಲಿ ನಕಲಿ ಎಪಿಕ್ ಸಂಖ್ಯೆಗಳಿವೆ ಅಂತ ಹೇಳಲಾಗಿದೆ. ಎಪಿಕ್ ಸಂಖ್ಯೆ ಚುನಾವಣಾ ಆಯೋಗದಿಂದ ನೀಡಲಾದ ಕಾರ್ಡ್ ಸಂಖ್ಯೆ ಆಗಿದೆ. ಈ ಸಂಖ್ಯೆ ಮೂಲತಃ ಮತದಾರರು ಚುನಾವಣಾ ಆಯೋಗದಲ್ಲಿ ಅಧಿಕೃತವಾಗಿ ನೋಂದಾಯಿಸಿಕೊಂಡಿದ್ದಾರೆ ಅನ್ನೋದನ್ನ ಸೂಚಿಸುತ್ತೆ. ಈ ಸಂಖ್ಯೆ ಮತದಾರರಾಗಿ ನೋಂದಣಿ ಮಾಡಿಸಿಕೊಂಡಿರೋದರ ಪುರಾವೆ ಆಗಿದೆ.
ಒಂದು ಸಂಖ್ಯೆ ಒಬ್ಬ ಮತದಾರರಿಗೆ ಮಾತ್ರ ಇರುತ್ತೆ. ಆದರೆ ಟಿಎಂಸಿ ಬಹಿರಂಗಪಡಿಸಿರುವ ಪಟ್ಟಿ ಪಶ್ಚಿಮ ಬಂಗಾಳದಲ್ಲಿ ಹಲವು ಮತದಾರರ ಗುರುತಿನ ಚೀಟಿಗಳು ಒಂದೇ ಎಪಿಕ್ ಸಂಖ್ಯೆಯನ್ನ ಹೊಂದಿರೋದ್ರ ಬಗ್ಗೆ ಗಮನ ಸೆಳೆದಿವೆ. ಆದ್ರೆ ಸಂಖ್ಯೆ ಒಂದೇ ಇದೆ ಅನ್ನೋ ಕಾರಣಕ್ಕೆ ಅದನ್ನ ಹೊಂದಿರೋರು ನಕಲಿ ಅಂತ ಹೇಳೋಕ್ ಆಗೋದಿಲ್ಲ ಅಂತ ಚುನಾವಣಾ ಆಯೋಗ ಈ ಬಗ್ಗೆ ಸ್ಪಷ್ಟೀಕರಣ ಕೊಟ್ಟಿದೆ. ಮತದಾರರ ಗುರುತಿನ ಚೀಟಿಯ ಸಂಖ್ಯೆಗಳು ಒಂದೇ ಆಗಿದ್ರೂ ಇತರ ವಿವರಗಳು ಬೇರೆ ಇರತ್ತೆ. ಎಪಿಕ್ ಸಂಖ್ಯೆ ಏನೇ ಇದ್ರೂ ಮತದಾರರು ತಮಗೆ ನಿಗದಿ ಮಾಡಲಾದ ಮತಗಟ್ಟೆಯಲ್ಲಿ ಮಾತ್ರ ಮತ ಚಲಾಯಿಸಬೇಕು ಅಂತ ಚುನಾವಣಾ ಆಯೋಗ ಪತ್ರಿಕಾ ಟಿಪ್ಪಣಿಯಲ್ಲಿ ತಿಳಿಸಿದೆ. ವಿಕೇಂದ್ರೀಕೃತ ಹಾಗೂ ಕಂಪ್ಯೂಟರ್ ಆಧಾರಿತವಲ್ಲದ ವ್ಯವಸ್ಥೆಯ ಕಾರಣದಿಂದಾಗಿ ಒಂದೇ ಬಗೆಯ ಎಪಿಕ್ ಸಂಖ್ಯೆಗಳು ಬೇರೆ ಬೇರೆ ರಾಜ್ಯಗಳ ಮತದಾರರಿಗೆ ದೊರೆತಿವೆ ಅಂತ ಅದು ಹೇಳಿದೆ. ಆದರೂ ಎಲ್ಲಾ ಮತದಾರರಿಗೆ ಯೂನಿಕ್ ಎಪಿಕ್ ಸಂಖ್ಯೆಗಳನ್ನ ನೀಡುವ ಮೂಲಕ ಈ ದೋಷವನ್ನ ಸರಿಪಡಿಸಲಾಗತ್ತೆ ಅಂತ ಆಯೋಗ ಹೇಳ್ಕೊಂಡಿದೆ. ಟಿಎಂಸಿ ಸಂಸದ ಡೆರೆಕ್ ಒಬ್ರೇನ್ ನವದೆಹಲಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಇದನ್ನ ಎಪಿಕ್ ಸ್ಕ್ಯಾಮ್ ಅಂತ ಕರೆದಿದ್ದಾರೆ. ಪಕ್ಷ ಈ ವಿಷಯದ ಬಗ್ಗೆ ಪತ್ರಿಕಾಗೋಷ್ಠಿ ನಡೆಸೋದಾಗಿ ಘೋಷಿಸಿದ ನಂತರವೇ ಚುನಾವಣಾ ಆಯೋಗ ಸ್ಪಷ್ಟೀಕರಣ ನೀಡಿದೆ ಅಂತ ಡೆರೆಕ್ ಒಬ್ರೇನ್ ಹೇಳಿದ್ದಾರೆ. ಚುನಾವಣಾ ಆಯೋಗ ದೋಷವನ್ನ ಒಪ್ಕೊಂಡಿದೆ ಅಂತ ಹೇಳಿದ ಅವರು ಚುನಾವಣಾ ಆಯೋಗಕ್ಕೆ ಇಪ್ಪತ್ನಾಲ್ಕು ಗಂಟೆಗಳ ಅಂತಿಮ ಗಡುವನ್ನು ಕೂಡ ಕೊಟ್ಟಿದ್ದಾರೆ. ಈ ವಿಷಯದ ಬಗ್ಗೆ ಚುನಾವಣಾ ಆಯೋಗ ದೋಷವನ್ನ ಒಪ್ಕೊಳ್ತಾ ಇದೆ, ಆದ್ರೆ ತಪ್ಪನ್ನ ಒಪ್ಕೊಂಡಿಲ್ಲ. ಮುಂದಿನ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ನೀವಿದನ್ನ ಮಾಡದೇ ಇದ್ರೆ ಮತ್ತೊಂದು ದಾಖಲೆಯನ್ನ ಹಂಚ್ಕೊಳ್ತೇನೆ, ಇದು ಬೆದರಿಕೆ ಅಲ್ಲ ಅಂತಾನೂ ಅವರು ಹೇಳಿದ್ದಾರೆ. ಟಿಎಂಸಿ ನಾಯಕರು ಮುಂದಿನ ಕೆಲವು ದಿನಗಳಲ್ಲಿ ಎಲ್ಲ ಡೇಟಾವನ್ನ ಸಂಗ್ರಹಿಸೋದಾಗಿ ಹೇಳ್ತಿದ್ದಾರೆ. ಮತದಾರರ ಪಟ್ಟಿಯಲ್ಲಿ ಯಾವುದೇ ವೈಪರೀತ್ಯಗಳಿಲ್ಲ ಅಂತ ಖಚಿತಪಡಿಸಿಕೊಳ್ಳೋದು ಅವರ ಉದ್ದೇಶ. ಮತದಾರರ ಪಟ್ಟಿಗಳಲ್ಲಿ ವೈಪರೀತ್ಯಗಳ ಕುರಿತು ಆರೋಪಗಳು ಹೊಸತೇನೂ ಅಲ್ಲ. ಮತದಾರರ ಸಂಖ್ಯೆಯಲ್ಲಿ ಅಸಾಧಾರಣವಾಗಿ ಹೆಚ್ಚಳವನ್ನ ಸೂಚಿಸುವ ವರದಿಗಳಿವೆ. ಚುನಾವಣೆಗೆ ಮುಂಚಿತವಾಗಿ Haryana ಮತ್ತು Maharashtra ದಂತಹ ರಾಜ್ಯಗಳಲ್ಲಿ ಸೇರಿಸಲಾದ ಮತದಾರರ ಸಂಖ್ಯೆಯಲ್ಲಿ ಅಸಾಮಾನ್ಯವಾಗಿ ಹೆಚ್ಚಳವನ್ನ ಸೂಚಿಸುವ ವರದಿಗಳಿವೆ. ಲೋಕಸಭೆ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ Maharashtra ಚುನಾವಣೆಯಲ್ಲಿ ಮತದಾರರ ಪಟ್ಟಿಯನ್ನ ತಿರ್ಚಿದ್ರ ಬಗ್ಗೆ ಲೋಕಸಭೆಯಲ್ಲೇ ಆರೋಪ ಮಾಡಿದ್ರು. ಲೋಕಸಭೆ ಚುನಾವಣೆಯಲ್ಲಿ ಇಂಡಿಯಾ ಒಕ್ಕೂಟ ಗೆದ್ದ ಬಳಿಕ ವಿಧಾನಸಭೆ ಚುನಾವಣೆಯ ವೇಳೆ ಹಿಮಾಚಲ ಪ್ರದೇಶದ ಒಟ್ಟು ಮತದಾರರ ಸಂಖ್ಯೆಯಷ್ಟು ಹೊಸ ಮತದಾರರನ್ನ Maharashtra ದ ಮತದಾರರ ಪಟ್ಟಿಗೆ ಹೊಸದಾಗಿ ಸೇರಿಸಲಾಯಿತು ಅಂತ ರಾಹುಲ್ ಗಾಂಧಿ ಹೇಳಿದ್ದಾರೆ. ಲೋಕಸಭೆ ಮತ್ತು ವಿಧಾನಸಭೆಯ ನಡುವಿನ ವ್ಯತ್ಯಾಸ ಏನು? ಹಿಮಾಚಲ ಪ್ರದೇಶದ ಜನಸಂಖ್ಯೆ ಸುಮಾರು ಎಪ್ಪತ್ತು ಲಕ್ಷ. ಅಷ್ಟೇ ಸಂಖ್ಯೆಯ ಹೊಸ ಮತದಾರರು Maharashtra ದಲ್ಲಿ ಇದ್ದಕ್ಕಿದ್ದಂತೆ ಮತದಾರರ ಪಟ್ಟಿಗೆ ಸೇರ್ಪಡೆಯಾದರು. ಐದು ವರ್ಷಗಳಲ್ಲಿ ಸೇರ್ಪಡೆಯಾದ ಮತದಾರರಿಗಿಂತಲೂ ಹೆಚ್ಚು ಮತದಾರರು ಐದೇ ತಿಂಗಳಲ್ಲಿ Maharashtra ದಲ್ಲಿ ಹೊಸದಾಗಿ ಸೇರ್ಪಡೆಯಾಗಿದ್ರು ಅಂತ ರಾಹುಲ್ ಗಾಂಧಿ ಹೇಳಿದ್ರು. ಶಿರಡಿಯ ಒಂದೇ ಕಟ್ಟಡದಲ್ಲಿ ಏಳು ಸಾವಿರ ಹೊಸ ಮತದಾರರು ಸೇರ್ಪಡೆಯಾದ್ರು ಅಂತ ರಾಹುಲ್ ಹೇಳಿದ್ದಾರೆ. ದೆಹಲಿಯಲ್ಲಿ ಅರವಿಂದ್ ಕೇಜ್ರಿವಾಲ್ ಸ್ಪರ್ಧೆ ಮಾಡುವ ಹೊಸದಿಲ್ಲಿ ಕ್ಷೇತ್ರ ಒಂದರಲ್ಲೇ ಮೂವತ್ತೇಳು ಸಾವಿರ ಮತದಾರರ ಹೆಸರು ಪಟ್ಟಿಯಿಂದ ಮಾಯ ಆಗಿತ್ತು. Haryana ಹಾಗೂ ಉತ್ತರ ಪ್ರದೇಶದಲ್ಲೂ ಮತದಾರರ ಪಟ್ಟಿಯನ್ನ ತಿರುಚಿದ ಆರೋಪಗಳು ಕೇಳಿಬಂದ್ವು. ಆದ್ರೆ ಪ್ರತಿ ಬಾರಿ ಇಂತಹ ಆರೋಪ ಬಂದಾಗ ಚುನಾವಣಾ ಆಯೋಗ ಅದನ್ನ ನಿರಾಕರಿಸ್ಬಿಡತ್ತೆ. ನಿಕಟಪೂರ್ವ ಮುಖ್ಯ ಚುನಾವಣಾ ಆಯುಕ್ತರು ಆರೋಪ ಬಂದಾಗ್ಲೆಲ್ಲ ಶಾಯರಿ ಹೇಳಿ ಮುಂದೆ ಸಾಗ್ತಾ ಇದ್ರು. ಯಾವ ಪ್ರಶ್ನೆಗೂ ಸರಿಯಾದ ಉತ್ತರವನ್ನೇ ಅವರು ಕೊಡ್ತಾ ಇರ್ಲಿಲ್ಲ.
ಅವರ ತಂಡದಲ್ಲಿ ಚುನಾವಣಾ ಆಯುಕ್ತರಾಗಿದ್ದ ಜ್ಞಾನೇಶ್ ಕುಮಾರ್ ಅವರು ಈಗ ಮುಖ್ಯ ಚುನಾವಣಾ ಆಯುಕ್ತರಾಗಿದ್ದಾರೆ. ಪ್ರಧಾನಿ ಮೋದಿ ಅವರ ಆಪ್ತ ಅಧಿಕಾರಿ ಅಂತಾನೆ ಗುರುತಿಸಲಾಗಿದ್ದ ಇವರು ಈ ಹಿಂದೆ ಕಾಶ್ಮೀರದ ವಿಶೇಷ ಸ್ಥಾನಮಾನ ರದ್ದತಿ, ರಾಮ ಮಂದಿರ ಟ್ರಸ್ಟ್ ಮತ್ತಿತರ ವಿಷಯಗಳಲ್ಲಿ ಸರ್ಕಾರದ ಪರವಾಗಿ ನಿರ್ಣಾಯಕ ಕೆಲಸವನ್ನ ಮಾಡಿದವರು. ಟಿಎಂಸಿ ಈಗ ಮತದಾರರ ಪಟ್ಟಿ ತಿರುಚುವಿಕೆ ವಿಷಯವನ್ನ ಸಂಸತ್ನಲ್ಲಿ ಎತ್ತೋಕೆ ಮತ್ತು ಚುನಾವಣಾ ಸಂಸ್ಥೆಗೆ ಪುರಾವೆಗಳನ್ನ ಒದಗಿಸೋಕೆ ಯೋಚಿಸಿದೆ. ಕಾಂಗ್ರೆಸ್ ಮತದಾರರ ಪಟ್ಟಿಯಲ್ಲಿ ತಿರುಚುವಿಕೆ ಆರೋಪ ಮಾಡಿ ಸುಮ್ಮನಾಯಿತು. ಆ ಬಗ್ಗೆ ಒಂದು ಸೂಕ್ತ ಕಾನೂನು ಹೋರಾಟ ಸಂಘಟನೆ ಮಾಡಲಿಲ್ಲ. ವಿಷಯವನ್ನ ಅದರ ತಾರ್ಕಿಕ ಅಂತ್ಯಕ್ಕೆ ತಲುಪಿಸ್ಲಿಲ್ಲ. ಎಐಸಿಸಿ ಮತದಾನ ಪ್ರಕ್ರಿಯೆಗಳ ಮೇಲೆ ನಿಗಾ ಇಡೋಕೆ ಅಂತಾನೆ ಒಂದು ಸಮಿತಿ ಮಾಡಿದೆ ಅಂತ ಆಮೇಲೆ ಹೇಳಲಾಯ್ತು. ಆದ್ರೆ ಅದಕ್ಕಿಂತ ಹೆಚ್ಚು ಏನೂ ಆಗ್ಲಿಲ್ಲ. ಆದ್ರೆ ತೃಣಮೂಲ ಕಾಂಗ್ರೆಸ್ ಹಾಗಲ್ಲ. ಪಶ್ಚಿಮ ಬಂಗಾಳದಲ್ಲಿ ತೀವ್ರ ಹೋರಾಟ ನಡೆಸಿ ಅಧಿಕಾರವನ್ನ ಉಳಿಸ್ಕೊಂಡ ಪಕ್ಷ ಅದು. ಬಿಜೆಪಿಯ ಎಲ್ಲ ರಾಜಕೀಯ ಆಟಗಳನ್ನ ಯಶಸ್ವಿಯಾಗಿ ಎದುರಿಸಿ ಮತ್ತೆ ಮತ್ತೆ ಚುನಾವಣೆ ಗೆದ್ದ ಪಕ್ಷ ಮಮತಾ ದೀದಿಯದ್ದು. ಆಕೆ ಹಾಗೆ ಆಕೆಯ ಪಕ್ಷದ ನಾಯಕರು ಹಠಮಾರಿಗಳು. ಒಂದು ವಿಷಯವನ್ನ ಹಿಡ್ಕೊಂಡ್ರೆ ಅದನ್ನ ಕೊನೆ ಮುಟ್ಸೇ ಬಿಡುವ ಛಲ ಇರೋರು. ಮತದಾರರ ಪಟ್ಟಿ ವಿಷಯದಲ್ಲಂತೂ ಎಡುವ ಅವಕಾಶನೇ ಇಲ್ಲ ಅನ್ನೋದು ತೃಣಮೂಲ ಕಾಂಗ್ರೆಸ್ ಪಕ್ಷಕ್ಕೆ ಬಹಳ ಚೆನ್ನಾಗೇ ಗೊತ್ತಿದೆ. ಮತದಾರರ ಪಟ್ಟಿ ವಿಷಯದಲ್ಲಿ ತನಗಿರುವ ಸಂಶಯ ಸರಿಯಾಗಿ ನಿವಾರಣೆ ಆಗೋವರೆಗೆ ಟಿಎಂಸಿ ಚುನಾವಣಾ ಆಯೋಗದ ಬೆನ್ ಬಿಡೋ ಸಾಧ್ಯತೆನೇ ಇಲ್ಲ. ಹಾಗಾಗಿ ಮುಂದಿನ ದಿನಗಳು ಮತ್ತು ವಾರಗಳಲ್ಲಿ ಈ ಕಥೆ ಹೇಗೆ ನಡೆಯುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.